ಆಟಕ್ಕೂ ಜೊತೆ ಆಟಕ್ಕೂ ವ್ಯತ್ಯಾಸ ಏನು ಸರ್?
ಆಟ ಬ್ಯಾಚುಲರ್ ಲೈಫು, ಜೊತೆ ಆಟ ಮ್ಯಾರಿಡ್ ಲೈಫು. ಅದು ಬೇರೆ, ನಾನು ಹೇಳಿದ್ ಬೇರೆ ಥರ, ಅದು ಬೇರೆ ಥರ ತಗೊಂಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಯಾರು ಬೇರೆ ಥರ ತಗೊಳಂಗಿಲ್ಲ. ಹ್ಮ್, ಓಕೆ, ಹೇಳಿ ಸರ್.
ಆಟ ಅಂದ್ರೆ ನಾವೇ ಎಫರ್ಟ್ ಹಾಕೋದು, ಜೊತೆ ಆಟ ಅಂದ್ರೆ ಮದುವೆ ಆದ್ಮೇಲೆ ಒಂದಷ್ಟು ಡಿಸ್ಕಷನ್ಸ್ ಮಾಡಿ ಜೊತೆಯಾಗಿ ಎಫರ್ಟ್ ಹಾಕೋದು.
ಹ್ಮ್ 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 ಅಂಬರೀಶ್ ಅವ್ರು ಏನೋ ಹೇಳ್ತಾರೆ ಕೇಳಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲ, ಓಕೆ.
ಗಂಡನ ತವರಿಗೆ ಏನಂತ ಕರಿಬೋದು?
ಸುಮ್ಮನೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮನೆ ಪ್ರಧಾನ, ಅತ್ತೆಯವ್ರ ಮನೆ ಯಾವತ್ತಿಗೂ ವರದಾನ, ನಮ್ಮ ತವ್ರ ಮನೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ಮನೆ ಸಮಾಧಾನ. ಅದೊಂಥರ ಏನೇ ಹೋದ್ರು ರಿಲೀಫ್.
ಹ್ಮ್ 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 ಹ್ಮ್
ಈಗ ಅಮ್ಮ ಬೈದ್ರು ಅದು ಯಾವತ್ತೂ ನಮ್ಮ ಬೈಗಳು ಅನ್ಸಲ್ಲ.
ಗಂಡನ ತವರಿಗೆ ಸಮಾಧಾನ ಅಂತೀರ. ಹಠಕ್ಕೂ ಚಟಕ್ಕೂ ಇರೋ ವ್ಯತ್ಯಾಸ ಏನು?
ಹ ಮತ್ತೆ ಚ ಟಾ ಸೇಮ್ ಇದೆ. ಹಠ ಬೆಟ್ಟ ಹತ್ಸಿದ್ರೆ ಚಟ ಚಟ ಹತ್ಸುತ್ತೆ. ಅಂದ್ರೆ ಹಠ ಎಂಥ ಬೆಟ್ಟದ ಕೆಲಸ, ನಾವೊಂದ್ಸಲ ಹಠ ತೊಟ್ರೆ ಎಂಥದ್ನೂ ಮಾಡ್ಬೋದು.
ನೈಸ್.
ಒಂದ್ಸಲ ಚಟಕ್ಕೆ ಬಿತ್ತ ಅಂದ್ರೆ ಅದು ಫೈನಲ್ ಎಂಡ್ ಚಟನೇ.